ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಭಾನುವಾರದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಚಂದ್ರ ನಕ್ಷತ್ರ ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾವ ರಾಶಿಯಲ್ಲಿ ಕೂತಿದೆ, ಹಾಗೆ ಕಾಲಮಾನಗಳು ಹೇಗಿದೆ, ಭಾನುವಾರದ ದಿವಸ ಯಾವ ರೀತಿಯಾದಂಥ ಒಂದು ದ್ವಾದಶ ರಾಶಿಗಳಿಗೆ ಫಲ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಚಂದ್ರ ಯಾವ ಸ್ಥಾನದಲ್ಲಿ ಕೂತಿದೆ? ಚಂದ್ರ ಕೂತಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಕೂತಿದೆ. ಪುಷ್ಯ ನಕ್ಷತ್ರ ಶನಿಯ ಆಧಿಪತ್ಯ ಇರ್ತಕ್ಕಂಥ ನಕ್ಷತ್ರ. ಶನಿ ವಕ್ರಗತಿಯಾಗಿ ಕುಂಭರಾಶಿಯಲ್ಲಿ ಕೂತಿದೆ. ದ್ವಾದಶ ರಾಶಿಗಳ ಫಲ ನೋಡೋದಕ್ಕಿಂತ ಮೊದಲು ಕಾಲಮಾನ, ತಿಥಿ ಯಾವ ರೀತಿ ಇದೆ, ಇವತ್ತಿನ ದಿವಸ ಯಾವ ತಿಥಿ, ಯಾವ ಒಂದು ಕರಣ ಇರ್ತಕ್ಕಂಥದ್ದು, ಹಾಗೆ ಕಾಲಮಾನವನ್ನು ನೋಡ್ತಕ್ಕಂಥ ಮೊದಲು ಕೆಲಸ ಮಾಡೋಣ. ಮೊದಲು ಇವತ್ತಿನ ತಿಥಿ ನವಮಿ ತಿಥಿ ಇರ್ತಕ್ಕಂಥದ್ದು, ಯಥಾಸ್ಥಿತವಾಗಿ ಕೃಷ್ಣಪಕ್ಷ ಇರ್ತಕ್ಕಂಥ ಸ್ಥಿತಿಯಾಗಿದೆ. ಹಾಗೆ ಯೋಗ ಸಿದ್ಧಿಯೋಗ ಇರ್ತಕ್ಕಂಥದ್ದು. ಕರ್ಣ ನಾವು ನೋಡೋದಾದರೆ ಗರಜ ಹಾಗೂ ವಾಣಿಜ್ಯ ಕರ್ಣ, ಎರಡು ಕರ್ಣಗಳನ್ನು ಇವತ್ತಿನ ದಿವಸ ನಾವು ಮುಗಿಸ್ತಾ ಇದ್ದೇವೆ. ಇವತ್ತಿನ ಕಾಲಮಾನ ರಾಹುಕಾಲ ಇರ್ತಕ್ಕಂಥ ಸಮಯವನ್ನು ನೋಡೋಣ. ರಾಹುಕಾಲ ಸಾಯಂಕಾಲ 4:39 6:07 ಸಾಯಂಕಾಲ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲವನ್ನು ನೋಡೋಣ. ಮಧ್ಯಾಹ್ನ 12:14ರಿಂದ 1:42 ಕೂಡ ಯಮಗಂಡಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಭಾನುವಾರ ಯಥಾಸ್ಥಿತವಾಗಿ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ 3:11 4:39 ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. mesha rashi ಯವರಿಗೆ ಇವತ್ತಿನ ದಿವಸ 4ರ ಸ್ಥಾನ ಚಂದ್ರ, 11ರ ಸ್ಥಾನ ಶನಿ ಇದೆ. ಇವತ್ತಿನ ದಿವಸ ಖಂಡಿತವಾಗಿ ನಿಮ್ಮ ಮನೆಯ ವಿಚಾರವಾಗಿರ್ಬೋದು, ತಾಯಿಯ ವಿಚಾರವಾಗಿರ್ಬೋದು, ಮಂದಗತಿಯಾದರೂ ಸಹಿತವಾಗಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯನ್ನು ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇವತ್ತಿನ ದಿವಸ ಖಂಡಿತವಾಗಿ ಲಾಭವನ್ನು ನೋಡ್ತೀರಾ. ಆದರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯ ಕಾಲ, ಒಂದಷ್ಟು ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಯಾವ ರೀತಿ ಸಮಸ್ಯೆಗಳು? ಮಂದಗತಿಯಾದಂಥ ಕೆಲಸ, ಸೋಂಬೇರಿತನದಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ, ಸೋಂಬೇರಿತನ ಬಿಟ್ಟು ನೀವು ಖಂಡಿತವಾಗಿ ಆಕ್ಟಿವೇಟ್ ಆಗಿ ಕೆಲಸ ಮಾಡಿದ್ದೆ ಆದರೆ ಇಡೀ ದಿವಸ ಭಾಳ ವಿಶೇಷವಾದಂಥ ಫಲವನ್ನು ನೀವು ನೋಡ್ತೀರಿ. ಮೇಷರಾಶಿಯವರು ಶಿವನ ಆರಾಧನೆಯನ್ನು ಮಾಡಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಲಾಭದಾಯಕವಾಗಿ ನಿಮಗೆ ಲಾಭದ ದಿನ ಆಗ್ತದೆ. ಹಾಗೆ vrishabha rashi, ವೃಷಭ ರಾಶಿಯವರು ಆದಷ್ಟು ನೋಡೋದಾದರೆ ನಮ್ಮ ರಾಶಿಯ ಅಧಿಪತಿ ಚತುರ್ಥ ಸ್ಥಾನ ನಿಮಗೆ ಭಾಳ ವಿಶೇಷವಾಗಿ ಕೇಂದ್ರ ಸ್ಥಾನ ಅಂತ ಕರೆದ್ವಿ. ಪುಷ್ಯ ನಕ್ಷತ್ರ 10ರ ಸ್ಥಾನ, 3 ಮತ್ತು 10ರ ಸ್ಥಾನ ಖಂಡಿತವಾಗಿ ವೃಷಭ ರಾಶಿಯವರಿಗೂ ಸಹಿತವಾಗಿ ಇವತ್ತಿನ ದಿವಸ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಂದಗತಿಯಾದ ಚಾಲನೆ. ಆದರೆ ಚಂದ್ರ 3ರ ಸ್ಥಾನ ಕ್ರಿಯೇಟಿವ್ ಸ್ಥಾನ ಆಗಿರೋದ್ರಿಂದ, ಬಲಸ್ಥಾನ ಆಗಿರೋದ್ರಿಂದ ನಿಮ್ಮ ಮನಸ್ಸು ತುಂಬ ಆಕ್ಟಿವೇಟ್, ನಾನು ಏನಾದರೂ ಮಾಡಲೇಬೇಕು ಅಂತಕ್ಕಂಥ ಕೆಲಸಗಳನ್ನು ಪೂರೈಸ್ತಾ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಭಾಳ ವಿಶೇಷವಾಗಿ ಬ್ಲ್ಯಾಕ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಶನಿ ಅಷ್ಟೋತ್ತರ, ಶಿವನ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ವೃಷಭ ರಾಶಿಯವರಿಗೆ ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ನೋಡ್ತಕ್ಕಂಥದ್ದಿರುತ್ತೆ. ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಲ್ಲಿ ಭಾಳ ವಿಶೇಷವಾದಂಥ ಫಲವನ್ನು ನೀವು ನೋಡ್ತೀರಾ. ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. ನಿಮ್ಮ ನೆರೆಹೊರೆಯವರ ಒಂದು ಸಹಾಯದಿಂದ ನೀವು ಸಕಲವನ್ನು ಗೆಲ್ಲುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತೀವಿ. ಹಾಗೆ ಮಿಥುನ ರಾಶಿ, ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಯಾವ ರೀತಿ ಇದೆ? 2ರ ಸ್ಥಾನ ಹಾಗೆ 9ರ ಸ್ಥಾನ ಸ್ವಲ್ಪ ಮಟ್ಟಿಗೆ ಕಾರ್ಯದಲ್ಲಿ ವಿಳಂಬತೆ ಆಗ್ತಕ್ಕಂಥದ್ದು, ಹಣಕಾಸಿನ ಅಡಚಣೆ ಬರ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಜಾಗರೂಕತೆ ಮಿಥುನ ರಾಶಿಯವರು ಇರ್ತಕ್ಕಂಥದ್ದು. 9ರ ಸ್ಥಾನದ ಶನಿ, ಪುಷ್ಯ ನಕ್ಷತ್ರ 2ರ ಸ್ಥಾನ ನಾವು ಚಂದ್ರವನ್ನು ನೋಡಿದಾಗ ಖಂಡಿತವಾಗಿ ನೀವು ಒಂದಷ್ಟು ಮಿಶ್ರ ಫಲಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ಭಾಗ್ಯಸ್ಥಾನದಲ್ಲಿ ಶನಿ ಇರೋದ್ರಿಂದ ಮಂದಗತಿ, ಹಾಗೆ ಭಾಗ್ಯದಲ್ಲಿ ವಿಳಂಬತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಸಂಚಾರದಲ್ಲಿ ಅಡೆತಡೆ ಬರ್ತಕ್ಕಂಥದ್ದು, ಕಾರ್ಯ ವಿಳಂಬ ಅಂತ ನಾವು ನೋಡಿದ್ವಿ. ಆದಷ್ಟು ಮಿಥುನ ರಾಶಿಯವರು ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಶನಿಯ ಅಷ್ಟೋತ್ತರ ಅಥವಾ ಶಿವನ ಅಷ್ಟೋತ್ತರಗಳಿಂದ ಉತ್ತಮವಾದಂಥ ಫಲವನ್ನು ನೋಡ್ಬೋದು. ಆದಷ್ಟು ಗ್ರೀನ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಮಿಥುನ ರಾಶಿಯವರು ಒಳ್ಳೆಯದಾಗುತ್ತೆ. ಕಟಕ ರಾಶಿ, ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಚಂದ್ರನಿದ್ದಾನೆ. ನಿಮ್ಮ ಮನೋಬಲ ಜಾಸ್ತಿ ಇದೆ. ಆದರೆ ಒಮ್ಮೊಮ್ಮೆ ಆ ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದಾಗ ಏನಾಗ್ತದೆ ಅಂದರೆ ಅಹಂ ಜಾಸ್ತಿಯಾಗಿ ಅಷ್ಟಮ ಸ್ಥಾನ ಶನಿ ಇದೆ, ಸ್ವಲ್ಪ ಮಟ್ಟಿಗೆ ವಾಗ್ವಾದಗಳಿಂದ ಕೂಡಿರ್ತಕ್ಕಂಥ ಕಾಲ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯ ನಿಮ್ಮ ಒಂದು ಅಹಮ್ಮಿಂದ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಎಳ್ಳೆಣ್ಣೆಯನ್ನು ಶನಿವಾರ ಆದಷ್ಟು ನೀವು ಮಾಡ್ತಕ್ಕಂಥ ಅಂದರೆ ಎಳ್ಳೆಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕಾಗ್ತದೆ. ಇದರಿಂದ ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ದೂರ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ಅಪನಿಂದನೆಗಳು ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇಲ್ಲಾಂದರೆ ಸುಮ್ಮನೆ ನಿಮ್ಮ ಅಹಮ್ಮಿಂದ ಒಮ್ಮೊಮ್ಮೆ ಮುಸ್ಕೊಳ್ಳೋದು, ಈ ರೀತಿಯಾದಂಥ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಭಾಳ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಕಟಕ ರಾಶಿಯವ್ರಿಗೆ ಭಾಳ ವಿಶೇಷ ಆಗ್ತದೆ.
ಹಾಗೆ ಸಿಂಹರಾಶಿ ಇವತ್ತಿನ ದಿವಸ ಹೇಗಿದೆ? ಸಿಂಹರಾಶಿಯವರ ಸಪ್ತಮ ಸ್ಥಾನ ಶನಿ, ಹಾಗೆ ದ್ವಾದಶ ಸ್ಥಾನದಲ್ಲಿ ಚಂದ್ರನಿದ್ದಾನೆ. ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ಸಲ್ಲಿ ಹಾಗೆ ಸಾಂಸಾರಿಕ ಜೀವನದಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಪಾಲುದಾರಿಕೆ ಅಂತ ಕರೆದ್ವಿ, ಅದರಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ, ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ. ಇಲ್ಲಾಂದರೆ ಪಾರ್ಟ್ನರಲ್ಲಿ ಸಮಸ್ಯೆ ಬಂತು ಅಂದರೆ ಎಲಾಸ್ಟೈಸ್ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು. ಆಗ ಕೂಡ ಬಡವರಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಭಾಳ ವಿಶೇಷ ಫಲಪ್ರಾತಿನಿಧ್ಯವನ್ನು ನೋಡ್ಬೋದು. ನೀವು ಇವತ್ತಿನ ದಿವಸ ಆರೆಂಜ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ 6, 11ರ ಫಲಗಳನ್ನು ನೋಡ್ಬೋದು. ಕನ್ಯಾ ರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಅಭಿವೃದ್ಧಿಯ ಕಾರ್ಯ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಪುಷ್ಯ ನಕ್ಷತ್ರ ಹಾಗೆ 6ರ ಸ್ಥಾನ ಎಲ್ಲವನ್ನ ನೋಡಿದಾಗ ಭಾಳ ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳು ಮಂದಗತಿಯಾದರೂ ಸಹಿತವಾಗಿ ಲಾಭಸ್ಥಾನದಲ್ಲಿ ಚಂದ್ರನಿದ್ದಾನೆ, ಅಭಿವೃದ್ಧಿಯ ಕಾರ್ಯ ಬರುತ್ತೆ, ಲಾಭ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಏಕಾದಶ ಸ್ಥಾನ ಚಂದ್ರ ಲಾಭವನ್ನು ತಂದುಕೊಡುತ್ತೆ. ಭಾಳ ವಿಶೇಷವಾಗಿ ನಿಮಗೆ ಇವತ್ತಿನ ದಿವಸ ಲಾಭದ ದಿನ. ಆದಷ್ಟು ಶಿವನ ಸ್ತೋತ್ರ ಪಠನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದಷ್ಟು ಗ್ರೀನ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಇನ್ನಷ್ಟು ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿ ನೋಡೋಣ. ತುಲಾರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಚಂದ್ರ, ಭಾಳ ವಿಶೇಷವಾಗಿ ಪಂಚಮ ಆಧ್ಯಾತ್ಮಿಕವಾದಂಥ ಕಾಲ ಆಗ್ತದೆ. ಆಧ್ಯಾತ್ಮಿಕ ಕಾಲ, ಆದರೆ ತಮ್ಮ ಬುದ್ಧಿಯಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸುತ್ತೆ, ಸೋಂಬೇರಿತನವನ್ನು ತೋರಿಸುತ್ತೆ. ಈ ಸೋಂಬೇರಿತನ ತುಲಾರಾಶಿಯವರು ಬಿಟ್ಟಿದ್ದೆ ಆದಲ್ಲಿ ಖಂಡಿತವಾಗಿ ಆಧ್ಯಾತ್ಮಿಕವಾದಂಥ ದಿನ ಆಗುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಅಭಿವೃದ್ಧಿಯನ್ನು ತರ್ತಕ್ಕಂಥ ದಿನ ಆಗ್ತದೆ. ಖಂಡಿತವಾಗಿ ನಿಮ್ಮ ಕೆಲಸಗಾಳಿಗಳು ಭಾಳಷ್ಟು ಫಾಸ್ಟಾಗಿ ನಡೀತಕ್ಕಂಥ ಸನ್ನಿವೇಶ. ಚಂದ್ರ ಹತ್ತರ ಸ್ಥಾನ ಭಾಳ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಆದರೆ ಸೋಂಬೇರಿತನವನ್ನು ಬಿಡಲಿಕ್ಕೆ ಭಾಳ ವಿಶೇಷವಾದಂಥ ಒಂದು ಮಂತ್ರವನ್ನು ನೀವು ಶನಿಯ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದಿರುತ್ತೆ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ. ಖಂಡಿತವಾಗಿ ಭಾಳ ವಿಶೇಷ ಫಲಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯವರನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸ ಕಾರ್ಯ ಅಂದರೆ ಮನೆಯ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಎಜುಕೇಷನ್ ಪರ್ಪಸ್ ಆಗಿರ್ಬೋದು, ಕಲಿಕೆಯಲ್ಲಿ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿ ಅಂತ ನಾವು ನೋಡ್ಬೋದು. ಮಂದಗತಿ ಭಾಗ್ಯಸ್ಥಾನದಲ್ಲಿ ನಿಮಗೆ ಚಂದ್ರನಿದ್ದಾನೆ. ಚಂದ್ರ ವಿಶೇಷವಾಗಿ ನಿಮಗೆ ಅಭಿವೃದ್ಧಿಯನ್ನು ಸಹಿತವಾಗಿ ತಂದುಕೊಟ್ಟರು ಸಹಿತವಾಗಿ ನಾಲ್ಕರ ಸ್ಥಾನವನ್ನು ನಾವು ನೋಡಿದಾಗ ನಾಲ್ಕರ ಸ್ಥಾನ ಸ್ವಲ್ಪ ಮಂದಗತಿ ಇರೋದ್ರಿಂದ ಶನಿ ಅಷ್ಟು ಉತ್ತಮ ಫಲಗಳಿಗೆ ಕಾರಕ ಆಗೋದಿಲ್ಲ. ನಾಲ್ಕರ ಸ್ಥಾನ ಕೇಂದ್ರ ಸ್ಥಾನ ಆದರೆ ಒಳ್ಳೆದಿತ್ತು. ಆದರೆ ಏನಪ್ಪ ಅಂದರೆ ವಿಶೇಷವಾಗಿ ವಕ್ರಗತಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ, ಮನೆಯ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿಧ್ಯ ಜಾಸ್ತಿ ಇರುತ್ತೆ. ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದಷ್ಟು ವೃಶ್ಚಿಕ ರಾಶಿಯವರು ನೀವು ಓಂ ಸೋಂ ಸೋಮಾಯ ನಮಃ. ಖಂಡಿತ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ಧನುರ್ರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಧನುರಾಶಿಯವರಿಗೆ ಇವತ್ತಿನ ದಿವಸ 3ರ ಸ್ಥಾನ ಖಂಡಿತ ಒಳ್ಳೆಯ ದಿವಸನೇ. ಅಷ್ಟಮ ಸ್ಥಾನದಲ್ಲಿ ಚಂದ್ರ ಸ್ವಲ್ಪ ಮಟ್ಟಿಗೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ 3, 8 ಆಯಸ್ಥಾನ ಅಂತ ಕರೆದ್ವಿ. ನಿಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಭಾಳ ವಿಶೇಷವಾಗಿ ನಿಮಗೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಲಾಭವನ್ನು ಜಾಸ್ತಿ ತಂದುಕೊಡುತ್ತೆ. ಲಾಭ ತುಂಬ ಜಾಸ್ತಿ ತಂದುಕೊಡುತ್ತೆ. ನಿಮ್ಮ ಪ್ರಯತ್ನ ಭಾಳ ಮುಖ್ಯ ಆಗ್ತದೆ. ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಗಳಿಸ್ತಕ್ಕಂಥ ದಿನ ಧನುರಾಶಿಯವರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗುತ್ತೆ. ಆದರೂ ಸಹಿತವಾಗಿ 8ರ ಸ್ಥಾನ ನಿಗೂಢ ಸ್ಥಾನ ಅಂತ ಕರೆದ್ವಿ. ನಿಗೂಢ ಸ್ಥಾನ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದಷ್ಟು ಯೆಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಹಳದಿ ಬಣ್ಣವನ್ನು ಯೂಸ್ ಮಾಡ್ತಕ್ಕಂಥದ್ರಿಂದ ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ಮಕರ ರಾಶಿಯವರನ್ನ ನೋಡೋಣ. ಮಕರ ರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಇವತ್ತಿನ ದಿವಸ 2 ಮತ್ತು 7ರ ಸಂಬಂಧವನ್ನು ನಾವು ನೋಡ್ತೇವೆ. ಖಂಡಿತವಾಗಿ ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಮಿಶ್ರ ಫಲಗಳಿರ್ತಕ್ಕಂಥದ್ದು. ವ್ಯಾಪಾರದಲ್ಲಿ ಸಾಧಾರಣವಾಗಿ ಲಾಭವನ್ನು ನಾವು ನೋಡ್ಬೋದು. ಸಾಧಾರಣ ಲಾಭ, ಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಸ್ನೇಹಿತರಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವ್ರಿಗಿದೆ. ಖಂಡಿತ ನೀವು ಸಹಿತವಾಗಿ ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಹಾಗೆ ಆದಷ್ಟು ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು. ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರ ಖಂಡಿತವಾಗಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಹಾಗೆ ಕುಂಭರಾಶಿಯವರಿಗೆ 1 6ರ ಸ್ಥಾನ ಅಂತ ನಾವು ನೋಡಿದ್ವಿ. ಕುಂಭ ರಾಶಿಯವರಿಗೆ ಶನಿ ತನ್ನ ಸ್ವರಾಶಿಯಲ್ಲಿ ವಕ್ರಗತಿಯಾಗಿದ್ದಾನೆ. ಕುಂಭರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಧನಲಾಭ ಆಗ್ತಕ್ಕಂಥ ದಿನ ಆಗ್ತದೆ. 6ರ ಸ್ಥಾನ ರೋಗಸ್ಥಾನ, ಹಾಗೆ ಧನಸ್ಥಾನ ಎಲ್ಲವನ್ನ ನೋಡ್ತೇವೆ. ಭಾಳ ವಿಶೇಷವಾಗಿ ಇವತ್ತಿನ ದಿವಸ ನಿಮ್ಮ ಪ್ರಯತ್ನ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ನಿಮ್ಮ ಪ್ರಯತ್ನದಿಂದ ಖಂಡಿತ ಲಾಭ, ಧನಲಾಭ ಇರ್ತಕ್ಕಂಥದ್ದು. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನೀವು ಸಹಿತವಾಗಿ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿಯವರಿಗೆ ಯಾವ ರೀತಿ ಫಲ? ಪಂಚಮ ಸ್ಥಾನ ಹಾಗೆ ದ್ವಾದಶ ಸ್ಥಾನ ಖಂಡಿತವಾಗಿ ಹಣದ ಅಡಚಣೆ ಬರ್ತಕ್ಕಂಥ ಸ್ಥಾನ, ಸಾಲ ಮಾಡ್ತಕ್ಕಂಥ ದಿನ ಆಗ್ತದೆ. ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸಾಧಾರಣ ತುಂಬ ವ್ಯಾಪಾರ ಮಾಡ್ತಿದ್ದೆ, ಸ್ವಲ್ಪ ಸಾಧಾರಣ ಅಂತಕ್ಕಂಥ ಸನ್ನಿವೇಶ ಬರುತ್ತೆ. ಮೀನರಾಶಿಯವರು ಆದಷ್ಟು ಸಹಿತವಾಗಿ ನೀವು ಎಳ್ಳೆಣ್ಣೆಯನ್ನು ಶಿವನ ಸಾನ್ನಿಧ್ಯಕ್ಕೆ ಅಥವಾ ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥದ್ದು ಭಾಳ ವಿಶೇಷವಾಗ್ತದೆ. ಹಾಗೆ ಬಡವರಿಗೆ ಆದಷ್ಟು ಈ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ವಿಶೇಷ ಫಲ ಪ್ರಾತಿನಿಧ್ಯವನ್ನು ಸಿಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.